ಮೌನದಿಂದ ನಿಧಾನವಾಗಿ ಬೆಳೆಯುವ ಅಂತರ, ಚಿಕ್ಕ ತಪ್ಪುಗಳಿಂದ ಮೂಡುವ ಮನಸ್ತಾಪ, ಮಾತಿನ ಕೊರತೆಯಿಂದ ದಿನೇ ದಿನೇ ಹೆಚ್ಚಾಗುವ ದೂರ, ಇವೆಲ್ಲವೂ ದಾಂಪತ್ಯದಲ್ಲಿ ಬಿರುಕು ಮೂಡುವ ಆರಂಭಿಕ ಸೂಚನೆಗಳು. ದಾಂಪತ್ಯ ಅಂದ್ರೆ ಒಟ್ಟಿಗೆ ಬದುಕೋದು ಮಾತ್ರ ಅಲ್ಲ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋದು ಮತ್ತು ಚಿಕ್ಕ ವಿಷಯಗಳಲ್ಲೂ ಮನಸ್ತಾಪ ಮೂಡದಂತೆ ಬದುಕೋದು. ಆದ್ರೆ ಕೆಲವೊಮ್ಮೆ ಜೀವನದ ಒತ್ತಡ, ಕೆಲಸದ ತೊಂದರೆ, ಮನಸ್ಸಿನ ಗೊಂದಲ ಇವೆಲ್ಲ ಸೇರಿ ದಾಂಪತ್ಯದಲ್ಲಿ ಮಾತು ಕಡಿಮೆ ಆಗುತ್ತೆ. ಒಂದು ದಿನದ ಮೌನ ಸಾಮಾನ್ಯ, ಆದ್ರೆ ಮೌನ ಕ್ರಮೇಣ ಅಭ್ಯಾಸವಾದ್ರೆ ಅದೇ ದಾಂಪತ್ಯದ ನೋವಿನ ಮೂಲ. ಮಾತಿನ ಬಿರುಕು ಅಂದ್ರೆ ಜಗಳವಿಲ್ಲ ಅಂತಲ್ಲ, ಅದು ಇಬ್ಬರು ಮಾತನಾಡಬೇಕಾದ ಜಾಗದಲ್ಲಿ ಮೌನವೇ ಜವಾಬ್ದಾರಿಯಾಗಿ ನಿಂತಿರುವ ಸ್ಥಿತಿ. ಒಬ್ಬರು ಒಳಗೆ ನೋವಿನಿಂದ ಕೂಗ್ತಿದ್ರು, ಮತ್ತೊಬ್ಬರು ಅದನ್ನ ಕೇಳದೇ ಇದ್ದಾಗ ಹೃದಯ ನಿಧಾನವಾಗಿ ದೂರ ಸರಿಯುತ್ತೆ. ದಾಂಪತ್ಯ ಉಳಿಸ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಒಬ್ಬರ ಮಾತನ್ನ ಕೇಳಿಸಿಕೊಳ್ಳುವ ಚಿಕ್ಕ ಪ್ರಯತ್ನವೇ ದೊಡ್ಡ ಬೆಂಬಲ. ಸಮಯಕ್ಕೆ ಹೇಳುವ ಸಿಹಿ ಮಾತು ಔಷಧವಿದ್ದಂತೆ. ಸ್ವಲ್ಪ ಅರ್ಥ ಮಾಡಿಕೊಳ್ಳುವಿಕೆ ಹೃದಯಕ್ಕೆ ಆಧಾರವಾಗುತ್ತೆ. ಪ್ರಶ್ನೆ ತುಂಬಾ ಸರಳ. ಮಾತಿನಲ್ಲಿ ಬಿರುಕು ಬಂದಾಗ ನಾವು ದೂರ ಸರಿಬೇಕಾ ಅಥವಾ ಕೈ ಹಿಡಿದು ಬಾ ಮಾತಾಡೋಣ ಅಂತ ಹೇಳಿ ಒಟ್ಟಿಗೆ ಪರಿಹಾರ ಹುಡುಕ್ಬೇಕಾ? ಒಂದೊಮ್ಮೆ ಯೋಚಿಸಿ. ದಾಂಪತ್ಯದಲ್ಲಿ ಗೆಲುವು ಯಾರದ್ದು ಎಂಬುದು ಮುಖ್ಯವಲ್ಲ, ಒಟ್ಟಿಗೆ ಉಳಿಯಲು ಮಾಡಿದ ಪ್ರಯತ್ನವೇ ನಿಜವಾದ ಗೆಲುವು. ಮಾತುಗಳು ಶುರುವಾದಾಗ ಹೃದಯಗಳು ಹತ್ತಿರ ಬರ್ತವೆ. ಬಿರುಕು ಮೂಡಿದ ಜಾಗದಲ್ಲೇ ಹೊಸ ಬೆಳಕು ಹುಟ್ಟುತ್ತೆ.